ನಮಸ್ತೆ ಎಲ್ಲರಿಗೂ, welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಇನ್ನೊಂದು ವಿನೂತನವಾದಂತಹ ಚಟುವಟಿಕೆಗಳನ್ನು ಕಲಿಯೋಣ. ರೆಡಿ ಇದ್ದೀರಲ್ಲ ಮಕ್ಕಳ? ಸೊ ಇದಕ್ಕೆ ನಮಗೆ ಸ್ವಲ್ಪ ಪೇಂಟ್ ಬೇಕಾಗುತ್ತೆ, ಬ್ರಷ್ ಮತ್ತು ಸ್ಕೆಚ್. ಹಳೆ ಸ್ಕೆಚ್ ಇರುತ್ತಲ್ಲ, ಆ ಸ್ಕೆಚ್ಗಳನ್ನು ನಾವು ಈ ಥರ ಐದು ಸೇರಿಸಿ ಕಟ್ಟಿದ್ದೀನಿ. ಸೊ ಇವೆಲ್ಲ ಬಳಸ್ಕೊಂಡು ಯಾವ ರೀತಿ ಚಿತ್ರವನ್ನು ಬಿಡಿಸೋದು ಅಂತ ನೋಡೋಣ. ಸೊ ನಾನು ಇಲ್ಲಿ ಸ್ಕೆಚ್ ಪೆನ್ನನ್ನು ತಗೊಂಡು ಬಣ್ಣದಲ್ಲಿ ಅದ್ದಿ ಅದನ್ನು ಪೇಪರ್ ಮೇಲೆ ಒತ್ತಾ ಇದ್ದೀನಿ. ಸೊ ಇದನ್ನು ಈಗ ಪೇಪರ್ ಮೇಲೆ ಒತ್ತೋಣ. ನೋಡಿ, ಈ ಥರ ಬಂದಿದೆ. ಸೊ ಈ ಥರ ಹಲವಾರು ಹೂಗಳನ್ನು ರೆಡಿ ಮಾಡ್ಕೊಳ್ಳೋಣ. ಫಸ್ಟು ಬೇರೆ ಬೇರೆ ಕಲರ್ ಯೂಸ್ ಮಾಡ್ಬೋದು. ಸೊ ಅದೇ ರೀತಿ ಬೇರೆ ಬಣ್ಣವನ್ನು ಬಳಸ್ತಾ ಇದ್ದೀನಿ ಈಗ. ಸೊ ಇದರ ಮಧ್ಯದಲ್ಲಿ ಸೊ ಈ ಥರ ಒತ್ತನ್ನು ಒತ್ತಿ ಹೂವುಗಳ ರಚನೆ ಮಾಡಿದ್ದೀವಿ. ಈಗ ಸ್ವಲ್ಪ ಎಲೆಗಳನ್ನು ಮಾಡೋಣ. ಸೊ ಎಲೆಗಳ ಆಕಾರವನ್ನು ಕೊಡೋಣ ಸ್ವಲ್ಪ. ಸೊ ಈ ರೀತಿ ಎಲೆಗಳ ಆಕಾರವನ್ನು ಕೊಟ್ಟು ಸೊ ಈ ರೀತಿ ಚಿತ್ರವ ಪೂರ್ಣ ಆಗಿದೆ ಈಗ. ಸೊ ಈ ರೀತಿಯಾಗಿ ನಾವು ಒತ್ತು ಚಿತ್ರಗಳನ್ನು ಬಿಡಿಸ್ಬೋದು. ಇದೇ ರೀತಿಯಾಗಿ ಬೇರೆ ಬೇರೆ ವಸ್ತುಗಳನ್ನು ಉಪಯೋಗಿಸಿ ನೀವು ಹಲವಾರು ಒತ್ತು ಚಿತ್ರಗಳನ್ನು ರಚಿಸ್ಬೋದು. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.